ಹಾಯ್ ಫ್ರೆಂಡ್ಸ್, ದೇವ್ರು ನನಗೆ ಅದೃಷ್ಟ ಕೊಟ್ಟಂಥ ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ ನಿಮ್ಮನ್ನು. ಬನ್ನಿ, ಅರ್ಥ ಆಯ್ತಾ? ಹಂಗಂದರೆ ನಾನು ಮೊದಲಿದ್ನಲ್ಲ ಆ ಮನೆಗೆ ಹೋಗ್ತಾ ಇದ್ದೀನಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನೋಡಿರಂತೆ, ಎಂಥ ಅದೃಷ್ಟದ ಮನೆ ಗೊತ್ತಾ ಅದು? ತೋರಿಸ್ತೀನಿ ಬನ್ನಿ. ಈ ಮನೆ ಖಾಲಿ ಮಾಡ್ಕೊಂಡೋಗಿರೋರು ಈ ಥರ ಬಿಟ್ಟೋಗಿದ್ದಾರೆ, ಕ್ಲೀನ್ ಮಾಡ್ಕೋಬೇಕು. ನೋಡಿ, ಇದೆ ನನ್ನ ಅದೃಷ್ಟದ ಮನೆ. ನೀವೆಲ್ಲ ನೋಡಿರ್ತೀರ ಅನ್ಕೊತೀನಿ ಅಲ್ವಾ? ಇದರಲ್ಲಿ ರೀಲ್ಸು ವೀಡಿಯೋಸು ಎಲ್ಲ ಮಾಡ್ತಿದ್ದಿದ್ದು. ಒಂದು ವರ್ಷ ಆಗೋಯ್ತು ಈ ಮನೆ ಬಿಟ್ಟು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಿದ್ದೀರಾ, ಹೇಗಿದ್ದೀರಾ? ಈ ಮನೆಯಲ್ಲಿ ನಾನು ಮೊದಲು ವೀಡಿಯೋ ಮಾಡ್ತಿದ್ದೆ. ನಿಮ್ಗೆ ಯಾರಿಗಾದ್ರೂ ನೆನಪಿದೆಯಾ? ಈ ಮನೇಲಿಂದ ವಿಡಿಯೋ ಮಾಡಬೇಕಾದ್ರೆ ನೋಡಿರೋದು ನೆನಪಿರುತ್ತಲ್ಲ? ಯಾಕೆಂದರೆ 10 ವರ್ಷ ಇದೇ ಮನೇಲಿ ಇದ್ದಿದ್ದು. ಇದೇ ಮನೇಲಿ 3 ವರ್ಷ ವಿಡಿಯೋ ಮಾಡಿದ್ದೀನಿ ನಾನು. ಖಂಡಿತ ನಿಮಗೆಲ್ಲ ನೆನಪಿರುತ್ತೆ. ಗ್ಯಾಸ್ ಒಲೆ ಮೇಲೆ ಕುತ್ಕೊಂಡು ಅಡುಗೆ ಮನೆಯಲ್ಲಿ ಒಂದು ವಿಡಿಯೋ ಮಾಡಿದ್ದೀನಲ್ವಾ, ನೋಡಿದ್ದೀರಾ? ನೋಡಿರ್ತೀರ, ಯಾಕೆ ನೋಡಿರಲ್ಲ? ಯಾಕೆಂದರೆ ತುಂಬ ಜನ ಅದಕ್ಕೆ ಬ್ಯಾಡ್ ಕಮೆಂಟ್ ಹಾಕಿದ್ರಲ್ಲ, ತಪ್ಪು ಅದು ಅಂತ. ಬಟ್ ನಾನು ಒಲೆಗೆ ಕಾಲು ತಾಕ್ಸಿರ್ಲಿಲ್ಲ ಸ್ಟವ್ಗೆ. ಬಟ್ ನೀವು ಕನ್ಫ್ಯೂಸ್ ಮಾಡ್ಕೊಂಡಿದ್ರೆ ಒಲೆಗೆ ತಾಗೈತೆ ಅಂತ. ಸುಮ್ಮನೆ ಒಂದು ರೀಲ್ಸ್ಗೋಸ್ಕರ ಆ ಥರ ಮಾಡಿದ್ದಷ್ಟೇ. ನೋಡಿ, ವಿಶೇಷ ಏನಪ್ಪ ಅಂದರೆ, ಈ ಮನೇಲಿ ನಾನು 10 ವರ್ಷ ಇದ್ದೆ. ನಾನು ಈ ಮನೆ ಖಾಲಿ ಮಾಡಿ ಒಂದು ವರ್ಷ ಆಯ್ತಾ ಬಂತು. ಒಂದು ವರ್ಷಕ್ಕೆ ಹಾಲೆ 4 ಜನ ಈ ಮನೆ ಬಿಟ್ಟೋಗಿದ್ದಾರೆ. ಒಂದು ವರ್ಷಕ್ಕೆ 4 ಜನ ಬಿಟ್ಟೋಗಿದ್ದಾರೆ. ನಾನಿದ್ದಿದ್ದು 10 ವರ್ಷ. ಏನು ವಿಚಾರ ಅಂತ ಗೊತ್ತಿಲ್ಲ, ಆದರೆ ಈ ಮನೆನಂತೂ ವರ್ಷಕ್ಕೆ 4 ಜನ ಬಿಟ್ಟೋಗಿದ್ದಾರೆ. 4 ಸಲ 4 ಫ್ಯಾಮಿಲಿ ಮನೆ ಖಾಲಿ ಮಾಡಿದೆ. ಐದನೇವ್ರು ನೀವು ಆಗ್ತೀರಾ? ಐದನೇ ಫ್ಯಾಮಿಲಿ ಆಗಂಗಿದ್ರೆ ಹೇಳಿ, ಕಮೆಂಟ್ ಮಾಡಿ, ನಾನು ನಿಮಗೆ ಕಾಂಟ್ಯಾಕ್ಟ್ ಮಾಡಿಕೊಡ್ತೀನಿ, ಆಯಿತಾ? ಮನೆ ಮಾತ್ರ ಸೂಪರ್ ಮನೆ, ಒಂದು ಚೂರು ಪ್ರಾಬ್ಲಮ್ ಆಗಲ್ಲ. ಏನೇ ಪ್ರಾಬ್ಲಮ್ ಆದರೂ ನಾನು ಜವಾಬ್ದಾರಿ, ಏಕೆಂದರೆ ನನಗೆ ಅನುಭವ ಇದೆ. ಎಂಥ ಕಡು ಬಡವನು ಶ್ರೀಮಂತ ಆಗ್ತಾನೆ ಈ ಮನೇಲಿ, ನಾನೇ ಉದಾಹರಣೆ. ಇದು ಬಸ್ಲಾ ಬಾತ್ರೂಮು, ಅಟಚ್ಚು, ಒಂದು ಮಂಚ ಫುಲ್ ಹಾಕ್ಬೋದು ಇದರೊಳಗಡೆ. ಫುಲ್ಲು ತೋರ್ಸೋಕ್ಕಾಗಲ್ಲ, ತೋರಿಸಿದ್ರೆ ವಾಂತಿ ಮಾಡ್ಕೊಂಡ್ಬಿಡ್ತೀರಾ. ಯಾಕೆಂದರೆ ಆ ಅವತಾರಕ್ಕೆ ಬಿಟ್ಟೋಗಿದ್ದಾರೆ. ಒಂದೊಂದು ತಿಂಗಳು ಇದ್ದೋಗಿದ್ರು ಅದು 5,000 ಕೊಟ್ಟರು ಯಾರೂ ವಾಶ್ ಮಾಡ್ಕೊಡಲ್ಲ. ಕತ್ಲೆ ಒಳಗೆ ಬಂದು ಆಸಿಡ್ಡು ಪೆನೆಲೆಲ್ಲ ಉಯ್ದು ಬಿಟ್ಟೋಗಿ ಕಣ್ಣಿಗೆ ಬಟ್ಟೆ ಕಟ್ಕೊಂಬಂದು ವಾಶ್ ಮಾಡಬೇಕು ಫಸ್ಟ್ ಟೈಮು, ಆಮೇಲೆ ನೀಟಾಗಿ ವಾಶ್ ಮಾಡಬೇಕು. ಅಷ್ಟು ಗಲೀಜಿದೆ, ಅಷ್ಟು ಗಲೀಜಿದೆ, ನೋಡೋಕ್ಕೆ ಆಗಲ್ಲ. ಬಟ್ ಒಂದು ಮಂಚ ಫುಲ್ಲು ಹಾಕ್ಬೋದು, ಅಷ್ಟು ದೊಡ್ಡದಾಗಿದೆ. ಇನ್ನು ಬೆಡ್ರೂಮ್ ನೋಡಿ, ಇದು ಬೆಡ್ರೂಮ್.
ತುಂಬ ದೊಡ್ಡದಾಗಿದೆ ಇದನ್ನು. ಒಂದು ಬೀರು, ಒಂದು ಮಂಚ ಹಾಕ್ಬೋದು, ಒಂದು ಟೀಪೈ ಕೂಡ ಹಾಕ್ಬೋದು. ದೊಡ್ಡದಾಗಿದೆ, ಗಾಳಿ ಬೆಳಕು ಎಲ್ಲ ಚೆನ್ನಾಗಿದೆ. ನೋಡಿ, ನೀವು ಐದನೇ ಫ್ಯಾಮಿಲಿ ಆಗಂಗಿದ್ರೆ ನಾನು ಕಾಂಟ್ಯಾಕ್ಟ್ ಮಾಡಿಕೊಡ್ತೀನಿ. ಹ್ಯಾಂಗರ್ ಆಲ್ರೆಡಿ ಇದೆ, ಬಟ್ಟೆ ಹ್ಯಾಂಗರು ಈ ಕಡೆ ಒಂದಿದೆ. ಆಮೇಲೆ ಸಜ್ಜೆ ನೋಡಿ, ಸಜ್ಜೆ ಫುಲ್ಲು ದೊಡ್ಡ ಸಜ್ಜ, ಎಷ್ಟು ಬೇಕಾದರೂ ಹಾಕೋಬೋದು ನೀವು. ಅಟ್ಟ ಅಂತಾರಲ್ಲ, ಆ ಥರ ಅಟ್ಟ. ಎಷ್ಟು ಐಟಮ್ ಬೇಕಾದ್ರೂ ನೀವು ಹಾಕ್ಬೋದು, ಹಳೆ ಐಟಮು ಆ ಥರ ಇದೆ. ದೇವ್ರ ಮನೆ ಅದು ಗಲೀಜೆ, ರಿಯಲಾಗಿ ನೋಡಿದ್ರೆ ಅದು ಗಲೀಜೆ, ಬಟ್ ದೂರದಿಂದ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಅಡುಗೆ ಮನೆ ಅದನ್ನಂತೂ ನಾನು ನೋಡಲ್ಲ, ನೀವು ನೋಡ್ಕೋಬೇಕು ವಿಡಿಯೋದಲ್ಲಿ. ಸಿಂಕ್ ಕಡೆ ನೋಡೋಕ್ಕಾಗಲ್ಲ. ಟೈಲ್ಸ್ ಎಲ್ಲ ಚೆನ್ನಾಗಿದೆ. ಏನೇ ಒಂದು ಪ್ರಾಬ್ಲಮ್ ಆದರೂ ಈ ಮನೆಗೆ ಬಂದಮೇಲೆ ನಾನು ಜವಾಬ್ದಾರಿ ಕೊಡ್ತೀನಿ, ನಾನೇ ಜವಾಬ್ದಾರಿ ಆಗ್ತೀನಿ, ನಾನೇ ಸಾಲ್ವ್ ಮಾಡಿಕೊಡ್ತೀನಿ ನಿಮಗೆ ತೊಂದರೆ ಆದರೆ. ಬಟ್ ಮನೆ ಚೆನ್ನಾಗಿದೆ ನೋಡಿ. ಐದನೇ ಫ್ಯಾಮಿಲಿ ಆಗೋದಾದರೆ ಕಾಮೆಂಟ್ ಮಾಡಿ, ಆಯಿತಾ? ಇಷ್ಟ ಆಯಿತಾ? ಗಾಳಿ ಬೆಳಕೆಲ್ಲ ಚೆನ್ನಾಗಿದೆ ನೋಡಿ, ಏನಕ್ಕೂ ತೊಂದರೆ ಇಲ್ಲ, ಆರಾಮಾಗಿರ್ಬೋದು. ಯಾರು ಹೇಳೋರು ಕೇಳೋರು ಯಾರೂ ಇರಲ್ಲ, ಅಷ್ಟು ಚೆನ್ನಾಗಿರ್ಬೋದು. ನನಗಂತೂ ತುಂಬ ಖುಷಿ ಆಯಿತು. ಯಾಕೆಂದರೆ ನಾನು ಹೇಳ್ತಾ ಇದ್ದೆ, ಖಾಲಿ ಆದಾಗ ನಾನು ಒಂದು ದಿವಸ ಬರ್ತೀನಿ, ನಾನು ಒಂದು ದಿವಸ ಬರ್ತೀನಿ ನನಗೆ ಹೇಳಿ ಅಂತ. ಖಾಲಿ ಆಗಿದೆಯಲ್ಲ, ವಿಡಿಯೋ ಮಾಡೋಕ್ಕೋಸ್ಕರನೇ ಬಂದಿದ್ದೀನಿ, ವಿಡಿಯೋ ಮಾಡ್ತಾಯಿದ್ದೀನಿ. ಆಮೇಲೆ ನೀವು ಯಾರಾದರೂ ಬಂದರೆ ನಾನು ವಿಡಿಯೋ ಮಾಡೋಕ್ಕಾಗಲ್ವಲ್ಲ, ಹೋಗಕ್ಕೋ ಮಾಡೋಕ್ಕೆ ಕೆಲಸ ಇದ್ದರೆ ಮಾಡು, ವಿಡಿಯೋ ಆಮೇಲೆ ಮಾಡಿ ಅಂತೆ, ನಮಗೆ ಕೆಲಸವೇ ಮನೆ ತುಂಬ ಅಂತ ಬೈದು ಕಳಿಸ್ತೀರ. ಅದಕ್ಕೆ ಖಾಲಿ ಮನೇಲಿ ವಿಡಿಯೋ ಮಾಡ್ತಾಯಿದ್ದೀನಿ, ರೀಲ್ಸು ಮಾಡ್ತಿದ್ದೀನಿ ನಿಮ್ಮ ಹತ್ರ ಮಾತು ಮುಗಿದ್ಮೇಲೆ. ಇನ್ನು ಇವತ್ತು ನಾಳೆ ನಾಡಿದ್ದೆಲ್ಲ ಇದೇ ಮನೇಲಿ ಬರೋದು ರೀಲ್ಸು, ಯಾಕಂದರೆ ಇವತ್ತು ಮಾಡಿಟ್ಕೊಂಡು ನಾಳೆ ನಾಡ್ದೆಲ್ಲ ಅಪ್ಲೋಡ್ ಮಾಡ್ತೀನಲ್ವ, ಅದಕ್ಕೆ. ಆಯಿತಾ? ಬಾಯ್. ಯಾವಾಗಲೂ ಖುಷಿಯಾಗಿರ್ಬೇಕಷ್ಟೇ. ಜೀವನ ಅಂದಮೇಲೆ ಬರೋದು ಬರ್ತಾ ಇರುತ್ತೆ, ಹೋಗೋದು ಹೋಗ್ತಾ ಇರುತ್ತೆ, ಬರೋರು ಬರ್ತಾ ಇರ್ತಾರೆ, ಹೋಗೋರು ಹೋಗ್ತಾ ಇರ್ತಾರೆ. ನಮ್ಮ ಜೀವನ ನಾವು ನೋಡ್ಕೊಂಡು ಆರಾಮಾಗಿರ್ಬೇಕು. ಬಾಯ್. ಏನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ನನ್ನ ಕ್ಷಮಿಸಿ.